ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ B.Ed high school teacher ನೇಮಕಾತಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸಮಾಜ ವಿಜ್ಞಾನ. ಪ್ರಶ್ನೆ 8ರಿಂದ: ಕ್ರಿಸ್ತಪೂರ್ವ 323ರಲ್ಲಿ ಡ್ಯಾಶ್ ಸ್ಥಳದಲ್ಲಿ ಅಲೆಕ್ಸಾಂಡರನು ಮರಣ ಹೊಂದಿದನು. ಆಪ್ಷನ್ 1 ಸಿರಿಯಾ, ಎರಡನೆಯದು ಬೆಬಿಲೋನ್, ಮೂರನೆಯದು ಮ್ಯಾಸಿಡೋನಿಯಾ, ನಾಲ್ಕನೆಯದು ತಕ್ಷಶಿಲಾ. ಉತ್ತರ ಬೆಬಿಲೋನ್. ಪ್ರಶ್ನೆ 9: ಕೆಳಗಿನ ಯಾವನು ಮೊದಲನೆಯ ಶತಮಾನದಲ್ಲಿ ಸಾಮಾನ್ಯ ಜನರಿಗೆ ಕ್ರೈಸ್ತ ಧರ್ಮದ ಮತ ತತ್ವಗಳನ್ನು ಪ್ರಸಾರ ಮಾಡುವ ಜವಾಬ್ದಾರಿ ಹೊತ್ತ ಪ್ರಮುಖ ಧರ್ಮಪ್ರವರ್ತಕನಾಗಿದ್ದನು? ಆಪ್ಷನ್ 1 ಜಾನ್ the Baptist, ಎರಡನೇದು ಅಲೆಕ್ಸಾಂಡರ್ ಜೋಸೆಫ್, ಮೂರನೇದು ಪಾಲ್ ಆಫ್ ತಾರ್ಸಸ್, ನಾಲ್ಕನೇದು ಕಾನ್ಸ್ಟಂಟೈನ್ ಸಾಮ್ರಾಟ. ಉತ್ತರ ಪಾಲ್ ಆಫ್ ತಾರ್ಸಸ್. ಪ್ರಶ್ನೆ 10: ಕೆಳಗಿನ ಯಾವನು ರೋಮನ್ ಸಾಮ್ರಾಜ್ಯದ ಎರಡು ಭಾಗಗಳನ್ನು ಒಗ್ಗೂಡಿಸಿ ಸಾಮ್ರಾಜ್ಯದ ಹೊಸ ರಾಜಧಾನಿಯನ್ನು ರೋಮ್ನಿಂದ ಕಾನ್ಸ್ಟಂಟಿನೋಪಲ್ಗೆ ಬದಲಾಯಿಸಿದನು? ಆಪ್ಷನ್ 1 ಆಗಸ್ಟಸ್ ಸೀಸರ್, ಎರಡನೆಯದು ಜೂಲಿಯಸ್ ಸೀಸರ್, ಮೂರನೇದು ಚಾರ್ಲ್ಸ್ the bald, ನಾಲ್ಕನೇದು ಕಾನ್ಸ್ಟಂಟೈನ್. ಉತ್ತರ ಕಾನ್ಸ್ಟಂಟೈನ್. ಪ್ರಶ್ನೆ 11: ಕೆಳಗಿನ ಯಾರು ಮೌರ್ಯರ ಕಾಲದಲ್ಲಿ ಭೂಕಂದಾಯವನ್ನು ವಸೂಲಿ ಮಾಡುವ ಅಧಿಕಾರಿಗಳಾಗಿದ್ದರು? ಆಪ್ಷನ್ 1 ಅಗ್ರನೋಮಿಗಳು, ಎರಡನೆಯದು ವ್ಯಾವಹಾರಿಕರು, ಮೂರನೇದು ಮಹಾಮಾತ್ರರು, ನಾಲ್ಕನೇದು ರಾಜುಕರು. ಉತ್ತರ ರಾಜುಕರು. ಪ್ರಶ್ನೆ 12: ಗುಪ್ತ ಸಾಮ್ರಾಜ್ಯದ ಉನ್ನತ ಅಧಿಕಾರಿಗಳಾದ ಭಟಸ್ಪತಿ ಮತ್ತು ಕಟಕ ಇವರು ಡ್ಯಾಶ್ ಆಡಳಿತ ವ್ಯವಸ್ಥೆಗೆ ಸಂಬಂಧಿಸಿದ್ದರು. ಆಪ್ಷನ್ 1 ಕಂದಾಯ, ಎರಡನೆಯದು ಸೈನ್ಯ, ಮೂರನೆಯದು ನ್ಯಾಯ, ನಾಲ್ಕನೆಯದು ಪ್ರಾಂತೀಯ. ಉತ್ತರ ಸೈನ್ಯ. ಪ್ರಶ್ನೆ 13: ದಶಕುಮಾರ ಚರಿತದ ಕರ್ತೃ ಡ್ಯಾಶ್. ಆಪ್ಷನ್ 1 ಭಾರವಿ, ಎರಡನೆಯದು ದಂಡಿನ್, ಮೂರನೇದು ಭರ್ತೃಹರಿ, ನಾಲ್ಕನೇದು ಸುಬಂಧು. ಉತ್ತರ ದಂಡಿನ್. ಪ್ರಶ್ನೆ 14: ಪ್ರಸಿದ್ಧ ಬೌದ್ಧ ವಿದ್ವಾಂಸ ಅಶ್ವಘೋಷ ಮತ್ತು ದೊಡ್ಡ ವೈದ್ಯಕೀಯ ತಜ್ಞ ಚರಕ ಇವರು ಡ್ಯಾಶ್ನ ಆಸ್ಥಾನದಲ್ಲಿದ್ದರು. ಆಪ್ಷನ್ 1 ಕನಿಷ್ಕ, ಎರಡನೇದು ರುದ್ರದಾಮನ್, ಮೂರನೇದು ಗೌತಮಿಪುತ್ರ ಸಾತಕರ್ಣಿ, ನಾಲ್ಕನೇದು ಭವನಾಗ. ಉತ್ತರ ಕನಿಷ್ಕ. ಪ್ರಶ್ನೆ 15: ತೋಲ್ಕಾಪ್ಪಿಯಾರನ ಕೃತಿ ತೋಲ್ಕಾಪ್ಪಿಯಂ ಇದು ಡ್ಯಾಶ್. ಆಪ್ಷನ್ 1 ತುಳು ಮಹಾಕಾವ್ಯ, ಎರಡನೆಯದು ತಮಿಳು ನಾಟಕ, ಸಾರಿ, ಒಂದನೆಯದು ತಮಿಳು ಮಹಾಕಾವ್ಯ, ಎರಡನೆಯದು ತಮಿಳು ನಾಟಕ, ಮೂರನೇದು ತಮಿಳು ವ್ಯಾಕರಣ ಗ್ರಂಥ, ನಾಲ್ಕನೇದು ತಮಿಳು ಕಟ್ಟುಕತೆ. ಉತ್ತರ ತಮಿಳು ವ್ಯಾಕರಣ ಗ್ರಂಥ. ಪ್ರಶ್ನೆ 16. ಮಹಾರಾಷ್ಟ್ರದ ಔರಂಗಾಬಾದದ ಹತ್ತಿರ ಇರುವ ಎಲ್ಲೋರಾ ಡ್ಯಾಶ್ ವಿಭಿನ್ನ ಧರ್ಮಗಳ ಗುಹಾಲಯಗಳ ಗುಂಪನ್ನು ಹೊಂದಿದೆ. ಆಪ್ಷನ್ 1 ಬೌದ್ಧ ಮತ್ತು ಜೈನ, ಎರಡನೆಯದು ಬೌದ್ಧಿಕ ಮತ್ತು ಬೌದ್ಧ, ಮೂರನೇದು ವೈದಿಕ ಬೌದ್ಧ ಮತ್ತು ಜೈನ, ನಾಲ್ಕನೇದು ಇಸ್ಲಾಮಿಕ್ ಹಿಂದೂ ಮತ್ತು ಬೌದ್ಧ. ಉತ್ತರ ವೈದಿಕ ಬೌದ್ಧ ಮತ್ತು ಜೈನ. ಪ್ರಶ್ನೆ 17. ಶೈವ ಸಾಹಿತ್ಯ ಅಥವಾ ನಯನಾರರ ಸ್ತೋತ್ರಗಳನ್ನು ಡ್ಯಾಶ್ ಎಂದು ಕರೆಯುತ್ತಿದ್ದರು. ಆಪ್ಷನ್ ಎ ನಲಯಿರಪ್ಬಂಧಂ, ಎರಡನೆಯದು ತೇವರಂ ಮತ್ತು ತಿರುವಾಚಕಂ, ಮೂರನೇದು ವಚನ ಸಾಹಿತ್ಯ, ನಾಲ್ಕನೇದು ಕೀರ್ತನ ಸಾಹಿತ್ಯ. ಉತ್ತರ ತೇವರಂ ಮತ್ತು ತಿರುವಾಚಕಂ. ಪ್ರಶ್ನೆ 18. ಹುಯೆನ್ ಸ್ತಾಂಗನ ಬರವಣಿಗೆಗಳು ದೃಢಪಡಿಸಿರುವಂತೆ ಮಿಹಿರಕುಲದ ರಾಜಧಾನಿ ಡ್ಯಾಶ್ ಆಗಿತ್ತು. ಆಪ್ಷನ್ 1 ಸಕಲ, ಎರಡನೆಯದು ಗಾಂಧಾರ, ಮೂರನೇದು ಮಾಲವ, ನಾಲ್ಕನೇದು ಕಾಶ್ಮೀರ. ಉತ್ತರ ಸಕಲ. ಪ್ರಶ್ನೆ 19. ಮಧ್ಯಕಾಲೀನ ಭಾರತದಲ್ಲಿ ಪರಮಾಧಿಕಾರಕ್ಕಾಗಿ ನಡೆದ ತ್ರಿರಾಷ್ಟ್ರಗಳ ಹೋರಾಟ ಡ್ಯಾಶ್ ನಡುವೆ ನಡೆದಿತ್ತು. ಆಪ್ಷನ್ 1 ರಾಷ್ಟ್ರಕೂಟರು, ಪಾಲರು ಮತ್ತು ಕಾರ್ಕೋಟರು, ಎರಡನೆಯದು ಗುರ್ಜರ ಪ್ರತಿಹಾರರು, ರಾಷ್ಟ್ರಕೂಟರು ಮತ್ತು ಪಾಲರು, ಮೂರನೇದು ಪಾಲರು, ಕಾರ್ಕೋಟರು ಮತ್ತು ಗೌಡರು, ನಾಲ್ಕನೇದು ಕಾರ್ಕೋಟರು, ಗೌಡರು ಮತ್ತು ಕಾಮರೂಪರು. ಉತ್ತರ ಗುರ್ಜರ ಪ್ರತಿಹಾರರು. ಗುರ್ಜರ ಪ್ರತಿಹಾರರು, ರಾಷ್ಟ್ರಕೂಟರು ಮತ್ತು ಪಾಲರು. ಪ್ರಶ್ನೆ 20. ಡ್ಯಾಶ್ ನೊಡನೆ ಯುದ್ಧವನ್ನು ತಪ್ಪಿಸಲು ಅಲ್ತಮಷನು ಜಲಾಲುದ್ದೀನ್ ಮಾಂಗ್ಬರ್ನಿಗೆ ಆಶ್ರಯ ನೀಡುವುದನ್ನು ನಿರಾಕರಿಸಿದನು. ಆಪ್ಷನ್ 1 ಚೆಂಗಿಸ್ ಖಾನ್, ಎರಡನೆಯದು ತಾಜುದ್ದೀನ್ ಇಲ್ಟಿಟ್ಮಿಶ್, ಮೂರನೇದು ಆರನ್ ಶಾ, ನಾಲ್ಕನೇದು ಜಮಾಲುದ್ದೀನ್ ಯಾಕೂತ್. ಉತ್ತರ ಚೆಂಗಿಸ್ ಖಾನ್. ಪ್ರಶ್ನೆ 21. ದಿವಾನ್ ಇ ಬಂದಗನ್ ಅಥವಾ ಗುಲಾಮರ ಆಡಳಿತ ವಿಭಾಗವನ್ನು ಸ್ಥಾಪಿಸಿದವರು? ಆಪ್ಷನ್ 1 ಅಲಾವುದ್ದೀನ್ ಖಿಲ್ಜಿ, ಎರಡನೆಯದು ಗಿಯಾಸುದ್ದೀನ್ ತುಘಲಕ್, ಮೂರನೇದು ಮುಹಮ್ಮದ್ ಬಿನ್ ತುಘಲಕ್, ನಾಲ್ಕನೇದು ಫಿರೋಜ್ ಶಾ ತುಘಲಕ್. ಉತ್ತರ ಫಿರೋಜ್ ಶಾ ತುಘಲಕ್. ಪ್ರಶ್ನೆ 22. ದೆಹಲಿಯ ಹತ್ತಿರದಲ್ಲಿನ ತುಘಲಕಾಬಾದ್ ಕೋಟೆ ನಗರವನ್ನು ಸಂಸ್ಥಾಪಿಸಿದವರು ಡ್ಯಾಶ್. ಆಪ್ಷನ್ 1 ಗಿಯಾಸುದ್ದೀನ್ ತುಘಲಕ್, ಎರಡನೇದು ಮುಹಮ್ಮದ್ ಬಿನ್ ತುಘಲಕ್, ಮೂರನೇದು ಫಿರೋಜ್ ಶಾ ತುಘಲಕ್, ನಾಲ್ಕನೇದು ನಾಸಿರುದ್ದೀನ್ ಮುಹಮ್ಮದ್ ತುಘಲಕ್. ಉತ್ತರ ಗಿಯಾಸುದ್ದೀನ್ ತುಘಲಕ್.
ಪ್ರಶ್ನೆ 23: ಮೊಘಲರ ಸರ್ಕಾರವನ್ನು ಡ್ಯಾಶ್ ಎಂದು ವಿವರಿಸಬಹುದು. ಆಪ್ಷನ್ 1 ಉದಾರವಾದ ರಾಜಪ್ರಭುತ್ವ, ಎರಡನೆಯದು ನಿರಂಕುಶ ಪ್ರಭುತ್ವ, ಮೂರನೇದು ಸಮಗ್ರ ರಾಜಪ್ರಭುತ್ವ, ನಾಲ್ಕನೇದು ಕೇಂದ್ರೀಕೃತ ನಿರಂಕುಶ ಪ್ರಭುತ್ವ. ಉತ್ತರ ಕೇಂದ್ರೀಕೃತ ನಿರಂಕುಶ ಪ್ರಭುತ್ವ. ಪ್ರಶ್ನೆ 24: ಡ್ಯಾಶರ ಕಾಲದಲ್ಲಿ ಫ್ರೆಂಚ್ ಪ್ರವಾಸಿ ಫ್ರಾಂಕೋಯಿಸ್ ಬೆರ್ನಿಯರ್ ಭಾರತಕ್ಕೆ ಭೇಟಿ ನೀಡಿದ್ದನು. ಆಪ್ಷನ್ 1 ಕೃಷ್ಣದೇವರಾಯ, ಎರಡನೆಯದು ಹುಮಾಯೂನ್, ಮೂರನೆಯದು ಔರಂಗಜೇಬ್, ನಾಲ್ಕನೇದು ಎರಡನೇ ಆಲಂ ಶಾ. ಉತ್ತರ ಔರಂಗಜೇಬ್. ಪ್ರಶ್ನೆ 25: ಕೆಳಗಿನ ಯಾವುದು ವಿಜಯನಗರ ನಾಣ್ಯಗಳಲ್ಲಿ ಅತಿ ಕಡಿಮೆ ಬೆಲೆಯ ನಾಣ್ಯವಾಗಿತ್ತು? ಆಪ್ಷನ್ 1 ಜೀತಲ್, ಎರಡನೇದು ಪಣಂ, ಮೂರನೇದು ಪ್ರತಾಪ್, ನಾಲ್ಕನೇದು ವರಾಹ. ಉತ್ತರ ಪ್ರತಾಪ್. ಪ್ರಶ್ನೆ 26: ಬಹಮನಿ ಸಾಮ್ರಾಜ್ಯ ಸ್ಥಾಪಕ ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ ಸಿಂಹಾಸನವೇರಿದ್ದು ಡ್ಯಾಶ್. ಆಪ್ಷನ್ 1 ಕ್ರಿಸ್ತಶಕ 1336 ಆಗಸ್ಟ್ 11, ಎರಡನೆಯದು ಕ್ರಿಸ್ತಶಕ 1347 ಆಗಸ್ಟ್ 11, ಮೂರನೆಯದು ಕ್ರಿಸ್ತಶಕ 1336 ಏಪ್ರಿಲ್ 18, ನಾಲ್ಕನೆಯದು ಕ್ರಿಸ್ತಶಕ 1347 ಏಪ್ರಿಲ್ 18. ಉತ್ತರ ಕ್ರಿಸ್ತಶಕ 1347 ಆಗಸ್ಟ್ 11. ಪ್ರಶ್ನೆ 27: ಕೆಳಗಿನ ಯಾವ ಕೋಟೆಯನ್ನು ಶಿವಾಜಿ ತನ್ನ ತಂದೆಯನ್ನು ಬಿಡಿಸಿಕೊಳ್ಳಲು ಮೊಹಮ್ಮದ್ ಆದಿಲ್ ಶಾನಿಗೆ ಬಿಟ್ಟುಕೊಟ್ಟನು? ಆಪ್ಷನ್ 1 ಕೊಂಡಾಣ ಕೋಟೆ, ಎರಡನೆಯದು ತೋರಣ ಕೋಟೆ, ಮೂರನೇದು ರಾಯಗಢ ಕೋಟೆ, ನಾಲ್ಕನೇದು ಪ್ರತಾಪ್ಗಢ ಕೋಟೆ. ಉತ್ತರ ತೋರಣ ಕೋಟೆ. ಪ್ರಶ್ನೆ 28: ಕ್ರಿಸ್ತಶಕ 1672ರಲ್ಲಿ ನಡೆದ ಡ್ಯಾಶ್ ಯುದ್ಧದಲ್ಲಿ ಶಿವಾಜಿ ಮೊಘಲರ ಸೈನ್ಯವನ್ನು ಸೋಲಿಸಿದನು. ಆಪ್ಷನ್ 1 ರಾಯಗಢ, ಎರಡನೇದು ಸಲಾರ್, ಮೂರನೇದು ಸಂಗಮೇಶ್ವರ, ನಾಲ್ಕನೇದು ತೋರಣ್. ಉತ್ತರ ಸಲಾರ್. ಪ್ರಶ್ನೆ 29: ಕ್ರಿಸ್ತಶಕ 1737ರಲ್ಲಿ ಮರಾಠರು ಸಾಲ್ಸೆಟ್ ಮತ್ತು ಬೆಸ್ಸಿನ್ಗಳನ್ನು ಡ್ಯಾಶ್ರಿಂದ ವಶಪಡಿಸಿಕೊಂಡರು. ಆಪ್ಷನ್ 1 ನಿಜಾಮ, ಎರಡನೆಯದು ಬ್ರಿಟಿಷರು, ಮೂರನೇದು ಪೋರ್ಚುಗೀಸ್, ನಾಲ್ಕನೇದು ಅರ್ಕಾಟಿನ ನವಾಬ. ಉತ್ತರ ಪೋರ್ಚುಗೀಸ್. ಪ್ರಶ್ನೆ 30: ಸೂಫಿ ಧರ್ಮದ ಫಿರ್ದೌಸಿ ಪಂಥವನ್ನು ದೆಹಲಿಯಲ್ಲಿ ಸ್ಥಾಪಿಸಿದವರು ಡ್ಯಾಶ್. ಆಪ್ಷನ್ 1 ಬರ್ದಾವುದಿ ಸಮರ್ಕಂದಿ, ಎರಡನೆಯದು ಮುಯಿನುದ್ದೀನ್ ಚಿಸ್ತಿ, ಮೂರನೇದು ಹಮೀದುದ್ದೀನ್ ನಗೌರಿ, ನಾಲ್ಕನೇದು ಫರೀದುದ್ದೀನ್ ಮೊಹಮ್ಮದ್. ಉತ್ತರ ಬರ್ದಾವುದಿ ಸಮರ್ಕಂದಿ.
ಪ್ರಶ್ನೆ 31, ಭಕ್ತಿ ಪಂಥದ ರಾಮಾನಂದರು ಡ್ಯಾಶ್ the ಅನುಯಾಯಿಯಾಗಿದ್ದರು. ಆಪ್ಷನ್ 1 ಶಂಕರರ ದಾರ್ಶನಿಕತ್ವ, ಎರಡನೆಯದು ರಾಮಾನುಜರ ದಾರ್ಶನಿಕತ್ವ, ಮೂರನೇದು ಮಧ್ವರ ದಾರ್ಶನಿಕತ್ವ, ನಾಲ್ಕನೇದು ಆಳ್ವಾರರ ದಾರ್ಶನಿಕತ್ವ. ಉತ್ತರ ರಾಮಾನುಜರ ದಾರ್ಶನಿಕತ್ವ. ಪ್ರಶ್ನೆ 32, ಫರ್ಡಿನ್ಯಾಂಡ್ ದೊರೆ ಮತ್ತು ರಾಣಿ ಇಸಬೆಲ್ಲರು ರಾಜಾಶ್ರಯ ನೀಡಿದ್ದ ಕ್ರಿಸ್ಟೋಫರ್ ಕೊಲಂಬಸ್ ಡ್ಯಾಶ್. ಆಪ್ಷನ್ 1 ಸ್ಪೇನ್ ನಾವಿಕ, ಎರಡನೆಯದು ಪೋರ್ಚುಗೀಸ್ ನಾವಿಕ, ಮೂರನೇದು ಡಚ್ ನಾವಿಕ, ನಾಲ್ಕನೇದು ಇಟಾಲಿಯನ್ ನಾವಿಕ. ಉತ್ತರ ಇಟಾಲಿಯನ್ ನಾವಿಕ. ಪ್ರಶ್ನೆ 33, ಲಿಯೋನಾರ್ಡೋ ಡಾ ವಿನ್ಸಿಯ ಪ್ರಸಿದ್ಧ ಮೊನಾಲಿಸಾ ಚಿತ್ರವನ್ನು ಡ್ಯಾಶ್ನಲ್ಲಿ ಸಂರಕ್ಷಿಸಿ ಇಡಲಾಗಿದೆ. ಆಪ್ಷನ್ 1 ಲಂಡನ್ನಿನ ವಿಕ್ಟೋರಿಯಾ ಮತ್ತು ಆಲ್ಬರ್ಟ್ ಮ್ಯೂಸಿಯಂ, ಎರಡನೆಯದು ಲಂಡನ್ನಿನ ಬ್ರಿಟಿಷ್ ಮ್ಯೂಸಿಯಂ, ಮೂರನೆಯದು ಪ್ಯಾರಿಸ್ನ ಲೋವ್ರೆ ಮ್ಯೂಸಿಯಂ, ನಾಲ್ಕನೇದು ಪ್ಯಾರಿಸ್ನ ಹೆಬರ್ಟ್ ಮ್ಯೂಸಿಯಂ. ಉತ್ತರ ಲಂಡನ್ನಿನ ವಿಕ್ಟೋರಿಯಾ ಮತ್ತು ಆಲ್ಬರ್ಟ್ ಮ್ಯೂಸಿಯಂ. ಪ್ರಶ್ನೆ 34, ಮಾರ್ಟಿನ್ ಲೂಥರನು ಚರ್ಚಿನ ದುರ್ವ್ಯವಹಾರಗಳ 95 ಸಂಗತಿಗಳನ್ನು ಪಟ್ಟಿ ಮಾಡಿ ಡ್ಯಾಶ್ ಚರ್ಚಿನ ಗೋಡೆಯ ಮೇಲೆ ಅಂಟಿಸಿದ್ದನು. ಆಪ್ಷನ್ 1 ರೋಮಿನ ಸಂತ ಬಾರ್ಬರಾ, ಎರಡನೆಯದು ಪ್ಯಾರಿಸ್ನ ಪ್ಯಾಂಥಿಯೋನ್, ಮೂರನೆಯದು ಜರ್ಮನಿಯ ಕ್ಯಾಥೆಡ್ರಲ್, ನಾಲ್ಕನೆಯದು ಜರ್ಮನಿಯ ವಿಟೆನ್ಬರ್ಗ್. ಉತ್ತರ ಜರ್ಮನಿಯ ವಿಟೆನ್ಬರ್ಗ್. ಪ್ರಶ್ನೆ 35, ವಿಜಯನಗರದ ಪರಂಪರೆಯನ್ನು ಮುಂದುವರೆಸಿ ಕೆಳಗಿನ ಯಾವ ಒಡೆಯರವರು ಶ್ರೀರಂಗಪಟ್ಟಣದಲ್ಲಿ ಮಹಾನವಮಿ ದರ್ಬಾರನ್ನು ನಡೆಸಿದರು? ಆಪ್ಷನ್ 1 ರಾಜ ಒಡೆಯರ್, ಎರಡನೆಯದು ಐದನೇ ಚಾಮರಾಜ ಒಡೆಯರ್, ಮೂರನೆಯದು ಚಿಕ್ಕದೇವರಾಜ ಒಡೆಯರ್, ನಾಲ್ಕನೇದು 10ನೇ ಚಾಮರಾಜ ಒಡೆಯರ್. ಉತ್ತರ ರಾಜ ಒಡೆಯರ್. ಪ್ರಶ್ನೆ 36, ಕಂಠೀರವ ನರಸರಾಜ ವಿಜಯಂ ಕೃತಿಯ ಕರ್ತೃ? ಆಪ್ಷನ್ 1 ತಿರುಮಲಾರ್ಯ, ಎರಡನೆಯದು ಗೋವಿಂದ ವೈದ್ಯ, ಮೂರನೆಯದು ಲಿಂಗಣ್ಣ ಕವಿ, ನಾಲ್ಕನೆಯದು ಮಲ್ಲಣ್ಣಾರ್ಯ. ಉತ್ತರ ಗೋವಿಂದ ವೈದ್ಯ. ಪ್ರಶ್ನೆ 37, ಕ್ರಿಸ್ತಶಕ 1760ರಲ್ಲಿ ಕೆಳಗಿನ ಯಾವ ಒಗ್ಗೂಡಿದ ಸೈನ್ಯ ಜಾಮೊರಿನ್ನ ದೊರೆಯನ್ನು ಸೋಲಿಸಿತು? ಆಪ್ಷನ್ 1 ಮೈಸೂರಿನ ಹೈದರಾಲಿ ಮತ್ತು ಪಾಲ್ಘಾಟಿನ ಕೋಮು ಅಚ್ಚನ್, ಎರಡನೆಯದು ಮೈಸೂರಿನ ಹೈದರಾಲಿ ಮತ್ತು ಫ್ರೆಂಚರು, ಮೂರನೇದು ಪಾಲ್ಘಾಟಿನ ಕೋಮು ಅಚ್ಚನ್ ಮತ್ತು ಬ್ರಿಟಿಷರು, ನಾಲ್ಕನೇದು ಪಾಲ್ಘಾಟಿನ ಕೋಮು ಅಚ್ಚನ್ ಮತ್ತು ಫ್ರೆಂಚರು. ಉತ್ತರ ಮೈಸೂರಿನ ಹೈದರಾಲಿ ಮತ್ತು ಫ್ರೆಂಚರು.
ಪ್ರಶ್ನೆ 38: ವಿಜಯನಗರ ಸಾಮ್ರಾಜ್ಯದ ನಾಯಕರು ಡ್ಯಾಶ್ ಆಗಿದ್ದರು. ಆಪ್ಷನ್ 1 ಆಡಳಿತದ ಅಧಿಕಾರಿಗಳು, ಎರಡನೆಯದು ಪದಾತಿ ಸೈನಿಕರು, ಮೂರನೆಯದು ಪ್ರಾದೇಶಿಕ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದ ಸೇನಾಪತಿಗಳು, ನಾಲ್ಕನೇದು ದೊಡ್ಡ ದೊಡ್ಡ ದೇವಾಲಯಗಳ ಅರ್ಚಕರು. ಉತ್ತರ: ಪ್ರಾದೇಶಿಕ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದ ಸೇನಾಪತಿಗಳು. ಪ್ರಶ್ನೆ 39: ಕ್ರಿಸ್ತಶಕ 1856ರಲ್ಲಿ ಜನರಲ್ ಸರ್ವಿಸ್ ಎನ್ಲಿಸ್ಟ್ಮೆಂಟ್ ಆಕ್ಟ್ ಅನ್ನು ಜಾರಿಯಲ್ಲಿ ತಂದವರು ಡ್ಯಾಶ್. ಆಪ್ಷನ್ 1 ಲಾರ್ಡ್ ಕ್ಯಾನಿಂಗ್, ಎರಡನೆಯದು ಲಾರ್ಡ್ ವೆಲ್ಲೆಸ್ಲಿ, ಮೂರನೆಯದು ಲಾರ್ಡ್ ಹಾರ್ಡಿಂಜ್, ನಾಲ್ಕನೆಯದು ವಿಲಿಯಂ ಪಿಟ್. ಉತ್ತರ: ಲಾರ್ಡ್ ಕ್ಯಾನಿಂಗ್. ಪ್ರಶ್ನೆ 40: ಕ್ರಿಸ್ತಶಕ 1857ರ ಸೆಪ್ಟೆಂಬರ್ನಲ್ಲಿ ಕೊನೆಯ ಮೊಘಲ್ ಸಾಮ್ರಾಟ ಬಹದ್ದೂರ್ ಶಾನನ್ನು ಗಡೀಪಾರು ಮಾಡಿದ್ದು ಎಲ್ಲಿಗೆ ಡ್ಯಾಶ್. ಆಪ್ಷನ್ 1 ಅಂಡಮಾನ್, ಎರಡನೇದು ಸೆಂಟ್ ಹೆಲೆನಾ, ಮೂರನೇದು ರಂಗೂನ್, ನಾಲ್ಕನೇದು ನೇಪಾಳ್. ಉತ್ತರ: ರಂಗೂನ್. ಪ್ರಶ್ನೆ 41: ಕೆಳಗಿನ ಯಾವುದನ್ನು ಮುಸ್ಲಿಂ ಲೀಗ್ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎರಡೂ ಪಕ್ಷಗಳು ತಿರಸ್ಕರಿಸಿದವು? ಆಪ್ಷನ್ 1 ಸಿಆರ್ ಸೂತ್ರಗಳು, ಎರಡನೆಯದು ಜಿನ್ನಾನ ಯೋಜನೆಗಳು, ಮೂರನೇದು ಕ್ರಿಪ್ಸ್ನ ಪ್ರಸ್ತಾವಗಳು, ನಾಲ್ಕನೇದು ಮೌಂಟ್ ಬ್ಯಾಟನ್ ಯೋಜನೆಗಳು. ಉತ್ತರ: ಸಿಆರ್ ಸೂತ್ರಗಳು. ಪ್ರಶ್ನೆ 42: ಭಾರತದಲ್ಲಿ ರೈಲು ಮಾರ್ಗ ಮತ್ತು ತಂತಿ ಸೌಲಭ್ಯಗಳನ್ನು ಜಾರಿಯಲ್ಲಿ ತಂದವರಾರು? ಆಪ್ಷನ್ 1 ಲಾರ್ಡ್ ಹಾರ್ಡಿಂಜ್, ಎರಡನೆಯದು ಲಾರ್ಡ್ ಡಾಲ್ ಹೌಸಿ, ಮೂರನೇದು ಲಾರ್ಡ್ ರಿಪ್ಪನ್, ನಾಲ್ಕನೇದು ಲಾರ್ಡ್ ಕ್ಯಾನಿಂಗ್. ಉತ್ತರ: ಲಾರ್ಡ್ ಡಾಲ್ ಹೌಸಿ. ಪ್ರಶ್ನೆ 43: ಗಣೇಶ ಸಾವರ್ಕರ್ ಪ್ರಾರಂಭಿಸಿದ್ದು ಡ್ಯಾಶ್. ಆಪ್ಷನ್ 1 ಅಭಿನವ ಭಾರತ ಸೊಸೈಟಿ, ಎರಡನೆಯದು ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿ, ಮೂರನೇದು ತತ್ವಬೋಧಿನಿ ಸಭಾ, ನಾಲ್ಕನೇದು ಆತ್ಮೀಯ ಸಭಾ. ಉತ್ತರ: ಅಭಿನವ ಭಾರತ ಸೊಸೈಟಿ. ಪ್ರಶ್ನೆ 44: ಚೌರಿ ಚೌರಾ ಘಟನೆ ಡ್ಯಾಶ್ ದಾರಿ ಮಾಡಿಕೊಟ್ಟಿತು. ಆಪ್ಷನ್ 1 ಸಂಪೂರ್ಣ ಸ್ವಾತಂತ್ರ್ಯ ಚಳುವಳಿಗೆ, ಎರಡನೇದು ಅಸಹಕಾರ ಚಳುವಳಿಯ ಪ್ರಾರಂಭಕ್ಕೆ, ಮೂರನೇದು ಅಸಹಕಾರ ಚಳುವಳಿಯನ್ನು ನಿಲ್ಲಿಸುವುದಕ್ಕೆ, ನಾಲ್ಕನೆಯದು ನಾಗರಿಕ ಕಾನೂನು ಭಂಗ ಚಳುವಳಿಯ ಪ್ರಾರಂಭಕ್ಕೆ. ಉತ್ತರ: ಅಸಹಕಾರ ಚಳುವಳಿಯನ್ನು ನಿಲ್ಲಿಸುವುದಕ್ಕೆ. ಪ್ರಶ್ನೆ 45: ಭಾರತೀಯ ಕಮ್ಯುನಿಸ್ಟ್ ಪಾರ್ಟಿಯನ್ನು ಪ್ರಾರಂಭಿಸಿದವರು ಡ್ಯಾಶ್. ಆಪ್ಷನ್ 1 ಎಂ.ಎನ್. ರಾಯ್, ಎರಡನೆಯದು ಜಯಪ್ರಕಾಶ್ ನಾರಾಯಣ್, ಮೂರನೇದು ಲಾಲಾ ಲಜಪತ್ ರಾಯ್, ನಾಲ್ಕನೇದು ಕೆ.ಟಿ. ಬಾಷ್ಯಂ. ಉತ್ತರ ಎಂ.ಎನ್. ರಾಯ್. ಪ್ರಶ್ನೆ 46: ಬೋಸ್ಟನ್ ಟೀ ಹಗರಣದ ನಾಯಕತ್ವ ವಹಿಸಿದ್ದವರು ಡ್ಯಾಶ್. ಆಪ್ಷನ್ 1 ಸ್ಯಾಮ್ಯುಯಲ್ ಆಡಮ್ಸ್, ಎರಡನೆಯದು ಥಾಮಸ್ ಪೇನ್, ಮೂರನೇದು ಥಾಮಸ್ ಜೆಫರ್ಸನ್, ನಾಲ್ಕನೇದು ಪ್ಯಾಟ್ರಿಕ್ ಹೆನ್ರಿ. ಉತ್ತರ ಸ್ಯಾಮ್ಯುಯಲ್ ಆಡಮ್ಸ್.
ಪ್ರಶ್ನೆ 47: ಫ್ರೆಂಚ್ ಕ್ರಾಂತಿಯ ಸಂದರ್ಭದಲ್ಲಿ ಜನಪ್ರಿಯವಾದ "General will and return to nature" ತತ್ವವನ್ನು ಪ್ರತಿಪಾದಿಸಿದವರು ಯಾರು? ಆಪ್ಷನ್ 1 ಹಾಬ್ಸ್, ಎರಡನೇದು ಮಾಂಟೆಸ್ಕ್ಯೂ, ಮೂರನೇದು ಲಾಕ್, ನಾಲ್ಕನೇದು ರೂಸೋ. ಉತ್ತರ ರೂಸೋ. ಪ್ರಶ್ನೆ 48: ಕಾರ್ಬೋನಾರಿ ಮತ್ತು ಮ್ಯಾಜಿನಿ ಕ್ಲಬ್ ಸಂಘಗಳು ಡ್ಯಾಶ್ ಸಂಬಂಧಿಸಿದವುಗಳಾಗಿದ್ದವು. ಆಪ್ಷನ್ 1 ಇಟಲಿಯ ಏಕೀಕರಣ ಚಳವಳಿಗೆ, ಎರಡನೇದು ಜರ್ಮನಿಯ ಏಕೀಕರಣ ಚಳವಳಿಗೆ, ಮೂರನೇದು ರಷ್ಯಾದ ಕ್ರಾಂತಿಗೆ, ನಾಲ್ಕನೇದು ಚೀನಾದ ಕ್ರಾಂತಿಗೆ. ಉತ್ತರ ಇಟಲಿಯ ಏಕೀಕರಣ ಚಳವಳಿಗೆ. ಪ್ರಶ್ನೆ 49: ಕ್ರಿಸ್ತಶಕ 1904ರಲ್ಲಿ ಫ್ರಾನ್ಸ್ ಗ್ರೇಟ್ ಬ್ರಿಟನ್ನಿನ ಸಹಾಯ ಕೋರಿ ಮಾಡಿಕೊಂಡ ಒಕ್ಕೂಟ ಡ್ಯಾಶ್. ಆಪ್ಷನ್ 1 ಟ್ರಿಪಲ್ ಅಲಯನ್ಸ್, ಎರಡನೇದು ಡ್ಯುಯಲ್ ಅಲಯನ್ಸ್, ಮೂರನೇದು ಎಂಟೆಂಟೆ ಕಾರ್ಡಿಯಲ್, ನಾಲ್ಕನೇದು ಟ್ರಿಪಲ್ ಎಂಟೆಂಟೆ. ಉತ್ತರ ಎಂಟೆಂಟೆ ಕಾರ್ಡಿಯಲ್. ಪ್ರಶ್ನೆ: ಕ್ರಿಸ್ತಶಕ 1936ರಲ್ಲಿ ಹಿಟ್ಲರ್ ಡ್ಯಾಶ್ ನೊಂದಿಗೆ ಆಂಟಿ ಕೋಮಿಂಟರ್ನ್ ಪ್ಯಾಕ್ಟನ್ನು ಮಾಡಿಕೊಂಡಿದ್ದನು. ಆಪ್ಷನ್ 1 ಟರ್ಕಿ, ಎರಡನೇದು ಜಪಾನ್, ಮೂರನೇದು ಆಸ್ಟ್ರಿಯಾ, ನಾಲ್ಕನೇದು ಬೆಲ್ಜಿಯಂ. ಉತ್ತರ ಜಪಾನ್. ಪ್ರಶ್ನೆ 51: ಪ್ರಾಕೃತಿಕ ಭೂಗೋಳಕ್ಕೆ ಸೇರಿದ ಒಂದು ಜೋಡಿ ಅಂಶಗಳಾವುವೆಂದರೆ? ಆಪ್ಷನ್ 1 ಜನಸಾಂದ್ರತೆ ಮತ್ತು ಅದರ ಹಂಚಿಕೆ, ಎರಡನೆಯದು ವ್ಯವಸಾಯ ಮತ್ತು ಕೈಗಾರಿಕೆಗಳ ಮೇಲೆ ಪ್ರಾಕೃತಿಕ ಅಂಶಗಳ ಪ್ರಭಾವಗಳು, ಮೂರನೇದು ವಾಯುಗುಣಗಳ ಮತ್ತು ವಾಯುರಾಶಿಗಳ ವರ್ಗೀಕರಣ, ನಾಲ್ಕನೇದು ಗ್ರಾಮೀಣ ಮತ್ತು ಪಟ್ಟಣದ ವಸಾಹತುಗಳ ವರ್ಗೀಕರಣ. ಉತ್ತರ ವಾಯುಗುಣಗಳ ಮತ್ತು ವಾಯುರಾಶಿಗಳ ವರ್ಗೀಕರಣ. ಪ್ರಶ್ನೆ 52: ಈ ಕೆಳಗಿನ ಯಾವ ಎರಡು ಪ್ರಾಣಿಗಳು ಜೀವ ಸಮೂಹದ ಆಹಾರ ಸರಪಳಿಯ ಮೂರನೆಯ ಹಂತಕ್ಕೆ ಸೇರಿವೆ? ಆಪ್ಷನ್ 1 ಕುರಿಗಳು ಮತ್ತು ಹಸುಗಳು, ಎರಡನೇದು ಚಿರತೆಗಳು ಮತ್ತು ಸಿಂಹಗಳು, ಮೂರನೇದು ಮೊಲಗಳು ಮತ್ತು ಮೇಕೆಗಳು, ನಾಲ್ಕನೇದು ಜಿಂಕೆಗಳು ಮತ್ತು ಜೀಬ್ರಾಗಳು. ಉತ್ತರ ಜಿಂಕೆಗಳು ಮತ್ತು ಜೀಬ್ರಾಗಳು. ಪ್ರಶ್ನೆ 53: ಭೂ ಮೇಲ್ಭಾಗದಿಂದ ಅಸ್ಥೆನೋಸ್ಫಿಯರ್ ಇರುವ ಸರಾಸರಿ ಆಳವಾವುದೆಂದರೆ ಸುಮಾರು? ಆಪ್ಷನ್ 1 100ರಿಂದ 500 ಕಿಲೋಮೀಟರ್, ಎರಡನೇದು 100ರಿಂದ 400 ಕಿಲೋಮೀಟರ್, ಮೂರನೇದು 100ರಿಂದ 250 ಕಿಲೋಮೀಟರ್, ನಾಲ್ಕನೇದು 100ರಿಂದ 150 ಕಿಲೋಮೀಟರ್. ಉತ್ತರ 100ರಿಂದ 400 ಕಿಲೋಮೀಟರ್.
ಪ್ರಶ್ನೆ 54: ಪುನರ್ಬಳಕೆಗೆ ಬರಬಲ್ಲ ಸಂಪನ್ಮೂಲಗಳಿಗೆ ಹೊರತಾದ ಜೋಡಿ ಅಂಶಗಳಾವುವೆಂದರೆ? ಆಪ್ಷನ್ 1, ಭೂ, ಅಂತರಾಳ, ಔಷ್ಣೀಯ ಮತ್ತು ಜೈವಿಕ ಅನಿಲಗಳಿಂದಾಗುವ ಶಕ್ತಿ. ಎರಡನೆಯದು ಜಲಪಾತಗಳಿಂದ ಮತ್ತು ಗಾಳಿಯ ಚಕ್ರಗಳಿಂದಾಗುವ ಶಕ್ತಿ. ಮೂರನೇದು ಕಲ್ಲೆಣ್ಣೆ ಮತ್ತು ನೈಸರ್ಗಿಕ ಅನಿಲಗಳಿಂದಾಗುವ ಶಕ್ತಿ. ನಾಲ್ಕನೇದು ಸೂರ್ಯನ ಶಕ್ತಿಯಿಂದ ಮತ್ತು ಉಬ್ಬರವಿಳಿತ ಅಲೆಗಳಿಂದಾಗುವ ಶಕ್ತಿ. ಉತ್ತರ: ಕಲ್ಲೆಣ್ಣೆ ಮತ್ತು ನೈಸರ್ಗಿಕ ಅನಿಲಗಳಿಂದಾಗುವ ಶಕ್ತಿ. ಪ್ರಶ್ನೆ 55: ಈ ಕೆಳಗಿನ ಯಾವ ಎರಡು ಜೋಡಿ ಪ್ರದೇಶಗಳು ಸಮಭಾಜಕ ವೃತ್ತ ಪ್ರದೇಶಕ್ಕೆ ಸೇರಿದವಾಗಿವೆ? ಆಪ್ಷನ್ 1, ಕಾಂಗೋ ಬೇಸಿನ್ ಮತ್ತು ಗಿನಿ ತೀರ. ಎರಡನೇದು ಅಮೆಜಾನ್ ತಗ್ಗಿನ ಭಾಗಗಳು ಮತ್ತು ಗಿನಿ ತೀರ. ಮೂರನೇದು ಚೀನಾದ ಮಧ್ಯಭಾಗ ಮತ್ತು ನ್ಯೂ ಸೌತ್ ವೇಲ್ಸ್. ನಾಲ್ಕನೇದು ಮಲೇಷಿಯಾ ಮತ್ತು ಇಂಡೋನೇಷ್ಯಾ. ಉತ್ತರ: ಚೀನಾದ ಮಧ್ಯಭಾಗ ಮತ್ತು ನ್ಯೂ ಸೌತ್ ವೇಲ್ಸ್. ಪ್ರಶ್ನೆ 56: ರೇನ್ಡಿಯರ್ಗಳು, ಸೀಲ್ಗಳು ಮತ್ತು ವಾಲ್ರಸ್ಗಳು ಮುಂತಾದ ಪ್ರಾಣಿಗಳನ್ನು ಮುಖ್ಯವಾಗಿ ಬೇಟೆಯಾಡುವವೆಂದರೆ? ಆಪ್ಷನ್ 1, ಎಸ್ಕಿಮೋ ಜನಾಂಗ. ಎರಡನೇದು ರೆಡ್ ಇಂಡಿಯನ್ಸ್. ಮೂರನೇದು ಅಮೆಜಾನ್ ಇಂಡಿಯನ್ಸ್. ನಾಲ್ಕನೇದು ಕಿರ್ಗಿಜ್ ಜನಾಂಗ. ಉತ್ತರ: ಎಸ್ಕಿಮೋ ಜನಾಂಗ. ಪ್ರಶ್ನೆ 57: ವಾಯುಗುಣದಲ್ಲಿ ಮಧ್ಯ ರೇಖಾಂಶಗಳ ಪಶ್ಚಿಮ ತೀರದ ಬಗೆಯದಕ್ಕೆ ಹೊರತಾದ ಪ್ರದೇಶವಾವುದೆಂದರೆ? ಆಪ್ಷನ್ 1, ಬ್ರಿಟಿಷ್ ಕೊಲಂಬಿಯಾ. ಎರಡನೆಯದು ಉತ್ತರ ಆಸ್ಟ್ರೇಲಿಯಾ. ಮೂರನೇದು ವಾಯವ್ಯ ಯುರೋಪ್. ನಾಲ್ಕನೇದು ತಾಸ್ಮಾನಿಯಾ ಮತ್ತು ನ್ಯೂಜಿಲೆಂಡ್. ಉತ್ತರ: ಉತ್ತರ ಆಸ್ಟ್ರೇಲಿಯಾ. ಪ್ರಶ್ನೆ 58: ಆಫ್ರಿಕಾದ ಕೇಪ್ ಭೂಶಿರ ಪ್ರದೇಶ, ಕ್ಯಾಲಿಫೋರ್ನಿಯಾ ಮತ್ತು ಒರೆಗಾನ್, ಚಿಲಿಯ ಮಧ್ಯಭಾಗ ಮತ್ತು ನೈಋತ್ಯ ಆಸ್ಟ್ರೇಲಿಯಾ ಪ್ರದೇಶಗಳಲ್ಲಿ ಕಾಣಬರುವ ವಾಯುಗುಣವೆಂದರೆ? ಆಪ್ಷನ್ 1, ಪರಿವರ್ತಿತ ಸಮಭಾಜಕ ವೃತ್ತದ ಬಗೆಯದು. ಎರಡನೆಯದು ಮುಂದುವರೆದ ಸವೆನ್ನಾ ಬಗೆಯದು. ಮೂರನೇದು ಮೆಡಿಟರೇನಿಯನ್ ಬಗೆಯದು. ನಾಲ್ಕನೇದು ಪೂರ್ವ ತೀರದ ಸಮಶೀತೋಷ್ಣದ ಬಗೆಯದು. ಉತ್ತರ: ಮೆಡಿಟರೇನಿಯನ್ ಬಗೆಯದು. ಪ್ರಶ್ನೆ 59: ಮರಳುಗಾಡಿನ ಪ್ರದೇಶಗಳ ನೈಸರ್ಗಿಕ ಸಸ್ಯವರ್ಗಕ್ಕೆ ವಿಭಿನ್ನವಾದ ಒಂದು ಲಕ್ಷಣವಾವುದೆಂದರೆ? ಆಪ್ಷನ್ 1, ಅವುಗಳು ವಿರಳವಾಗಿ ಹಂಚಿಕೆಯಾಗಿವೆ. ಎರಡನೆಯದು ಅವುಗಳು ಬಹು ಆಳದವರೆಗೆ ಹೋಗಿರುವ ಬೇರುಗಳುಳ್ಳವಾಗಿವೆ. ಮೂರನೆಯದು ಅವುಗಳ ಕಾಂಡಗಳು ಎಲೆಗಳನ್ನು ಹೊಂದಿರುವುದಿಲ್ಲ. ನಾಲ್ಕನೇದು ಅವು ತಮ್ಮ ಚರ್ಮದಂತಹ ಎಲೆಗಳಲ್ಲಿ ನೀರನ್ನು ಶೇಖರಿಸುತ್ತವೆ. ಉತ್ತರ: ಅವುಗಳು ಬಹು ಆಳದವರೆಗೆ ಹೋಗಿರುವ ಬೇರುಗಳುಳ್ಳವಾಗಿವೆ. ಪ್ರಶ್ನೆ 60: ಚೀಸನ್ನು, ಚಾಕೊಲೇಟ್ಗಳನ್ನು ಮತ್ತು ಕೈಗಡಿಯಾರಗಳನ್ನು ತಯಾರಿಸುವ ಪ್ರಪಂಚದಲ್ಲೇ ಪ್ರಸಿದ್ಧವಾದ ರಾಷ್ಟ್ರವಾವುದೆಂದರೆ? ಆಪ್ಷನ್ 1, ಫಿನ್ಲ್ಯಾಂಡ್. ಎರಡನೆಯದು ಜಾರ್ಜಿಯಾ. ಮೂರನೇದು ಸ್ವಿಟ್ಜರ್ಲ್ಯಾಂಡ್. ನಾಲ್ಕನೇದು ಪೋಲೆಂಡ್. ಉತ್ತರ: ಸ್ವಿಟ್ಜರ್ಲ್ಯಾಂಡ್.
ಪ್ರಶ್ನೆ 61. ಯಾವ ಎರಡು ಜೋಡಿ ರಾಷ್ಟ್ರಗಳ ಜನಸಂಖ್ಯೆಯಲ್ಲಿ ಹೆಚ್ಚಿನ ಶೇಕಡಾವಾರು ಜನರು ಪ್ರಥಮ ಮತ್ತು ದ್ವಿತೀಯ ಬಗೆಯ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿರುತ್ತಾರೆ? ಆಪ್ಷನ್ 1 ಯುನೈಟೆಡ್ ಕಿಂಗ್ಡಮ್ ಮತ್ತು ಜರ್ಮನಿ, ಎರಡನೆಯದು ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಕೆನಡಾ, ಮೂರನೆಯದು ಭಾರತ ಮತ್ತು ಚೀನಾ, ನಾಲ್ಕನೇದು ಫ್ರಾನ್ಸ್ ಮತ್ತು ನೆದರ್ಲ್ಯಾಂಡ್ಸ್. ಉತ್ತರ ಭಾರತ ಮತ್ತು ಚೀನಾ. ಪ್ರಶ್ನೆ 62. ಈ ಕೆಳಗಿನ ಆಫ್ರಿಕಾ ಖಂಡದ ಯಾವ ಎರಡು ದೇಶಗಳು ಕೋಕೋ ಉತ್ಪಾದನೆಯಲ್ಲಿ ಪ್ರಮುಖವಾಗಿವೆ? ಆಪ್ಷನ್ 1 ಸೊಮಾಲಿಯಾ ಮತ್ತು ಜಿಂಬಾಬ್ವೆ, ಎರಡನೆಯದು ಘಾನಾ ಮತ್ತು ಐವರಿ ಕೋಸ್ಟ್, ಮೂರನೆಯದು ಜಾಂಬಿಯಾ ಮತ್ತು ಬೋಟ್ಸ್ವಾನಾ, ನಾಲ್ಕನೇದು ಮೊಸಾಂಬಿಕ್ ಮತ್ತು ಮಲಾವಿ. ಉತ್ತರ ಘಾನಾ ಮತ್ತು ಐವರಿ ಕೋಸ್ಟ್. ಪ್ರಶ್ನೆ 63. ಯುರೋಪಿನ ರಾಷ್ಟ್ರಗಳ ಯಾವ ಜೋಡಿಯು ಮರದ ತಿರುಳಿನ ಮತ್ತು ಕಾಗದ ತಯಾರಿಕೆಯ ಹೆಚ್ಚು ಕೈಗಾರಿಕೆಗಳನ್ನು ಹೊಂದಿದೆ? ಆಪ್ಷನ್ 1 ನಾರ್ವೆ ಮತ್ತು ಸ್ಪೇನ್, ಎರಡನೇದು ನಾರ್ವೆ ಮತ್ತು ಪೋರ್ಚುಗಲ್, ಮೂರನೇದು ನಾರ್ವೆ ಮತ್ತು ಗ್ರೀಸ್, ನಾಲ್ಕನೇದು ನಾರ್ವೆ ಮತ್ತು ಸ್ವೀಡನ್. ಉತ್ತರ ನಾರ್ವೆ ಮತ್ತು ಸ್ವೀಡನ್. ಪ್ರಶ್ನೆ 64. ಈ ಕೆಳಗೆ ಭಾರತದಲ್ಲಿ ಹೊಸದಾಗಿ ರಚಿತವಾಗಿರುವ ರಾಜ್ಯಗಳನ್ನು ಮತ್ತು ಅವುಗಳ ನದಿಗಳನ್ನು ಕೊಡಲಾಗಿದೆ. ಪಟ್ಟಿ 1 ನದಿಗಳನ್ನು ಮತ್ತು ಪಟ್ಟಿ 2 ರಾಜ್ಯಗಳನ್ನು ಸೂಚಿಸುತ್ತವೆ. ಪಟ್ಟಿ 1ನ್ನು ಪಟ್ಟಿ 2ರೊಡನೆ ಸರಿಹೊಂದಿಸಿ ಕೊಟ್ಟಿರುವ ಸಂಖ್ಯಾ ಚಿಹ್ನೆಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಸರಿಯಾದ ಉತ್ತರಗಳು: ಪಟ್ಟಿ 1 ಅಲ್ಕಾನಂದ ನದಿ ಉತ್ತರಾಂಚಲ್, ಸುವರ್ಣರೇಖಾ ನದಿ ಜಾರ್ಖಂಡ್, ಮಹಾನದಿ ಛತ್ತೀಸ್ಗಢ, ತೀಸ್ತಾ ಸಿಕ್ಕಿಂ. ಪ್ರಶ್ನೆ 65. ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ಅಲೆಘನಿ ಪರ್ವತಗಳು ಹತ್ತಿರವಾಗಿ ಇರುವುದು ಯಾವುದಕ್ಕೆಂದರೆ? ಆಪ್ಷನ್ 1 ಅಪಲೇಷಿಯನ್ಸ್, ಎರಡನೆಯದು ಸಿಯೆರಾ ನೆವಡಾ, ಮೂರನೇದು ಬ್ರೂಕ್ಸ್ ಶ್ರೇಣಿಗಳು, ನಾಲ್ಕನೇದು ವಾಸ್ಟ್ ರೇಂಜಸ್. ಉತ್ತರ ಅಪಲೇಷಿಯನ್ಸ್. ಪ್ರಶ್ನೆ 66. ದಕ್ಷಿಣ ಅಮೆರಿಕದ ಯಾವ ಎರಡು ಬಂದರುಗಳ ಜೋಡಿಯು ಅದರ ಪೂರ್ವ ತೀರಕ್ಕೆ ಹೊರತಾದುದಾಗಿದೆ? ಆಪ್ಷನ್ 1 ಕಾರಕಾಸ್ ಮತ್ತು ಕುಮಾನಾ, ಎರಡನೇದು ಜಾರ್ಜ್ ಟೌನ್ ಮತ್ತು ನ್ಯೂ ಆಮ್ಸ್ಟರ್ಡ್ಯಾಮ್, ಮೂರನೇದು ರಿಯೋ ಡಿ ಜನೇರೋ ಮತ್ತು ಸಾಲ್ವಡಾರ್, ನಾಲ್ಕನೇದು ವಾಲ್ಡಿವಿಯಾ ಮತ್ತು ಟಾಲ್ ಕಹುವಾನೊ. ಉತ್ತರ ವಾಲ್ಡಿವಿಯಾ ಮತ್ತು ಟಾಲ್ ಕಹುವಾನೊ. ಪ್ರಶ್ನೆ 67. ಆಸ್ಟ್ರೇಲಿಯಾದ ಪ್ರಸಿದ್ಧ ಅಯರ್ಸ್ ರಾಕ್ ಅದರ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆಂದರೆ? ಆಪ್ಷನ್ 1 ನ್ಯೂ ಸೌತ್ ವೇಲ್ಸ್, ಎರಡನೇದು ವೆಸ್ಟರ್ನ್ ಆಸ್ಟ್ರೇಲಿಯಾ, ಮೂರನೇದು ನಾರ್ದನ್ ಟೆರಿಟೋರಿ, ನಾಲ್ಕನೇದು ಕ್ವೀನ್ಸ್ಲ್ಯಾಂಡ್. ಉತ್ತರ ವೆಸ್ಟರ್ನ್ ಆಸ್ಟ್ರೇಲಿಯಾ. ಪ್ರಶ್ನೆ 68, ಯುಕ್ರೇನ್ ದೇಶವು ಮೊದಲಿನ ಸೋವಿಯತ್ ಒಕ್ಕೂಟದಿಂದ ಸ್ವತಂತ್ರ ಪಡೆದ ವರ್ಷ ಯಾವುದೆಂದರೆ? ಆಪ್ಷನ್ 1 1995, ಎರಡನೇದು 1994, ಮೂರನೇದು 1998, ನಾಲ್ಕನೇದು 1991. ಉತ್ತರ 1991. ಪ್ರಶ್ನೆ 69, ಈ ಕೆಳ ಕಾಣಿಸಿರುವ ಸಾರ್ಕ್ ರಾಷ್ಟ್ರಗಳಲ್ಲಿ ಯಾವುದರಲ್ಲಿ ಅತಿ ಹೆಚ್ಚು ಜನಸಾಂದ್ರತೆಯು ಕಂಡುಬರುತ್ತದೆ? ಆಪ್ಷನ್ 1 ಭಾರತ, ಎರಡನೇದು ಪಾಕಿಸ್ತಾನ, ಮೂರನೇದು ಬಾಂಗ್ಲಾದೇಶ್, ನಾಲ್ಕನೇದು ಶ್ರೀಲಂಕಾ. ಉತ್ತರ ಬಾಂಗ್ಲಾದೇಶ್.